ವಿಡಿಯೋವನ್ನು ಕೊನೆವರೆಗೆ ನೋಡಿ. ನಿಮಗೆ ಕೊನೆಯವರೆಗೆ ನೋಡಿಲ್ಲ ಅಂದರೆ ಅರ್ಥ ಆಗಲ್ಲ. ಒಂದು ಸಾರಿಗೆ ಅರ್ಥ ಆಗಲಿಲ್ಲ ಅಂದರೆ ಮತ್ತೊಂದು ಸಾರಿ ನೋಡ್ಕೊಳ್ಳಿ. ಯಾತಕ್ಕೆ ಅಂದರೆ ಇದನ್ನು ನೀವೇ ಕಲ್ತ್ಕೊಂಡ್ರೆ, ನೀವು ಎಜುಕೇಟ್ ಆದರೆ ನಿಮಗೆ ಈಸಿ ಆಗುತ್ತೆ. ನೀವು ಇದನ್ನು ಎಲ್ಲೂ ಎತ್ಕೊಂಡು ಹೋಗ್ಬೇಕಾದ ಅಗತ್ಯ ಇಲ್ಲ, ಮನೆಯಿಂದ ಹೊರಗಡೆ ತಗೋಬೇಕಾದ ಅಗತ್ಯ ಇಲ್ಲ. ಮನೆಯಲ್ಲೇ ಸುಲಭವಾಗಿ ಇದನ್ನು ರಿಪೇರಿ ಯಾವ ಥರ ಮಾಡ್ಕೊಬೋದು, ಯಾವ ರೀತಿ ಜೋಡಿಸ್ಕೋಬೋದು ಅಂತಕ್ಕಂಥದ್ದನ್ನ ಭಾಳ ವಿವರವಾಗಿ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ದಯಮಾಡಿ ವಿಡಿಯೋವನ್ನು ಕೊನೆಯವರೆಗೆ ನೋಡಿ. ಇದನ್ನ ಜೋಡಣೆ ಮಾಡೋದಕ್ಕೆ ಯಾವ ಟೆಕ್ನಿಷಿಯನ್ ಏನು ಬೇಕಾಗಿಲ್ಲ, ಯಾವ ಮೆಕ್ಯಾನಿಕ್ ಏನು ಬೇಕಾಗಿಲ್ಲ. ನೀವೇ ಮನೆಯಲ್ಲೇ ಯಾವ ರೀತಿ ಸುಲಭವಾಗಿ ಇದನ್ನು ಜೋಡಣೆ ಮಾಡಬಹುದು ಅಂತಕ್ಕಂಥ ಒಂದು ವಿಷಯವನ್ನ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಮಸ್ಕಾರ ಎಲ್ಲ ದೇಶಿ ವೀಕ್ಷಕರಿಗೆ. ನೀವು ಉಪಯೋಗಿಸ್ತಕ್ಕಂಥ ಫೈಬರ್ ವಾಷಿಂಗ್ ಮಿಷಿನು ಅದು 6 ಕೆಜಿ ಆಗಿರ್ಬೋದು, 8 ಕೆಜಿ ಆಗಿರ್ಬೋದು, 9 ಕೆಜಿ ಆಗಿರ್ಬೋದು, 11 ಕೆಜಿ ಆಗಿರ್ಬೋದು, ಎಲ್ಲದರಲ್ಲೂ ಒಂದೇ ಥರ ಈ ಇಂಪೆಲ್ಲರು ಇದನ್ನ ಬಟ್ಟೆನ ಕೊಳೆ ತೆಗಿಲಿಕ್ಕೆ ಸಹಾಯ ಮಾಡ್ತಕ್ಕಂಥದ್ದು ವಾಷಿಂಗ್ ಮಿಷಿನ್ ಒಳಗಡೆ ಇರುತ್ತೆ. ಇದೇನಾದ್ರು ಹಾಳಾದರೆ ನೋಡಿ, ಈ ಥರ ಬ್ರೇಕ್ ಆದರೆ ಅಥವಾ ನಿಮ್ಗೆ ಏನಾದ್ರು ಲೀಕೇಜ್ ಆದರೆ ಇದನ್ನು ಯಾವ ರೀತಿ ಜೋಡಿಸ್ಬೇಕು, ನಿಮಗೆ ಟೆನ್ಷನ್ ಬೇಡ. ಅಯ್ಯೋ ಟೆಕ್ನಿಷಿಯನ್ ಬೇಕು, ಮೆಕ್ಯಾನಿಕ್ ಬೇಕು, ಇದರ ಬಗ್ಗೆ ಚಿಂತೆ ಬೇಡ. ಇದನ್ನು ಸುಲಭವಾಗಿ ನೀವೇ ಮನೆಯಲ್ಲಿ ಯಾವ ರೀತಿ ಜೋಡಣೆ ಮಾಡ್ಬೋದು ಅಂತಕ್ಕಂಥದ್ದನ್ನು ನಾನು ಈ ವಿಡಿಯೋದಲ್ಲಿ ನಿಮ್ಗೆ ತೋರಿಸ್ಕೊಡ್ತಾ ಇದ್ದೀನಿ. ಫಸ್ಟ್ ಟೈಮ್ ಈ ವಿಡಿಯೋ ನೋಡ್ತಾ ಇರೋದಾದರೆ ದಯಮಾಡಿ ಮೊದಲಿಗೆ ನಮ್ಮ ದೇಶಿ ಪರ್ಯಟಕ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ನಿಮ್ಮ ಲೈಕ್ ಆದರೆ ನಿಮ್ಮ ಸ್ನೇಹಿತರಿಗೆ ಎಲ್ಲರಿಗೂ ಶೇರ್ ಮಾಡಿ. ನೀವು ನೋಡ್ತಾ ಇದ್ದೀರಲ್ಲ ಇಂಪೆಲ್ಲರು, ಈ ಇಂಪೆಲ್ಲರನ್ನ ಯಾವ ಯಾವ ಸಂದರ್ಭದಲ್ಲಿ ಬದಲಾವಣೆ ಮಾಡಬೇಕಾಗತ್ತೆ? ಮೊಟ್ಟ ಮೊದಲನೇದು ತಳಭಾಗದಲ್ಲಿ ನೀರು ಲೀಕೇಜ್ ಆದಾಗ, ಎರಡನೇದು ಈ ಥರ ಬ್ರೇಕ್ ಆದಾಗ, ಮೂರನೇದು ಇದು ಸುತ್ತದೇ ಇದ್ದಾಗ. ಈ ಮೂರು ಕಾರಣಕ್ಕೋಸ್ಕರ ಇದನ್ನ ಬದಲಾವಣೆ ಮಾಡಬೇಕಾಗತ್ತೆ. ಇದನ್ನ ಬದಲಾವಣೆ ಮಾಡೋದಕ್ಕೆ ಯಾರು ಬೇಕು? ಇಂಜಿನಿಯರ್ ಬೇಕಾ, ಮೆಕ್ಯಾನಿಕ್ ಬೇಕಾ? ಬೇಕಾಗಿಲ್ಲ. ನೀವೇ ನಿಮ್ಮ ಮನೆಯಲ್ಲಿ ಅದನ್ನ ಜೋಡಣೆ ಮಾಡ್ಕೊಬೋದು. ಇದನ್ನು ಯಾಕೆ ಬಿಚ್ಚಬೇಕು, ಯಾಕೆ ಜೋಡಣೆ ಮಾಡಬೇಕು ಅಂತಕ್ಕಂಥದ್ದನ್ನ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ ವೀಕ್ಷಕರೇ, ಈ ವಾಷಿಂಗ್ ಮಿಷಿನಲ್ಲಿ ಆ ಇಂಪೆಲ್ಲರ್ನ ಯಾವ ರೀತಿ ಬದಲಾವಣೆ ಮಾಡ್ಬೋದು ಅಂತಕ್ಕಂಥದ್ದು ನಿಮಗೆ ವಿಡಿಯೋ ಮುಖಾಂತರ ತೋರಿಸ್ಕೊಡ್ತೀನಿ. ಫಸ್ಟು ವಾಷಿಂಗ್ ಮಿಷಿನ್ ಒಳಗಡೆ ಏನಾಗಿದೆ ನೋಡಿ. ನೋಡಿ, ಇದು ಬಿಚ್ಕೊಂಡ್ಬಿಟ್ಟೈತೆ. ಈಗ ಇದನ್ನು ಚೇಂಜ್ ಮಾಡಬೇಕು. ನೀವು ಫಸ್ಟು ಒಂದು ಸ್ಟಾರ್ ಸ್ಕ್ರೂ ಡ್ರೈವರ್ ತಗೊಳ್ಳಿ, ಆಮೇಲೆ 14ನೇ ನಂಬರ್ ಸ್ಪಾನರು, ಆಮೇಲೆ 10 11 ಸ್ಪಾನರು, ಓಕೆನಾ? ಈ ಮೂರು ತಗೊಳ್ಳಿ, ಈ ಮೂರು ಸಾಕು ಈ ಬಿಚ್ಚಲಿಕ್ಕೆ. ಇವಾಗ ಫಸ್ಟ್ ನೀವು ಬಿಚ್ಚಬೇಕಾದ್ರೆ ದೇಸಿ ವಾಷಿಂಗ್ ಮಿಷಿನ್ ಕನ್ಫರ್ಮ್ ಮಾಡ್ಕೊಳ್ಳಿ. ನೋಡಿ, ದೇಸಿ ವಾಷಿಂಗ್ ಮಿಷಿನ್ ಇದೆ. ಇದನ್ನು ಬಿಚ್ಚೋದಕ್ಕೆ ಮುಂಚಿತವಾಗಿ ಕೆಳಗಡೆ ಒಂದು ಮ್ಯಾಟ್ ಹಾಕೊಂಡು ಈ ಥರ ಪಲ್ಟಿ ಮಾಡಿ. ನೋಡಿ, ಸ್ಟಾರ್ ಸ್ಕ್ರೂ ಡ್ರೈವರ್ ತಗೊಳ್ಳಿ, 6 ಸ್ಕ್ರೂ ಇವೆ, 6ನ್ನು ಕೂಡ ಬಿಚ್ಚಿ. ಇವಾಗ ಬಿಚ್ಚಾಯ್ತು 6 ಸ್ಕ್ರೂನು?
ಬಿಚ್ಚಾಯ್ತು.
ಹಾಂ, ಓಕೆ. ಈಗ ಹಾಂ, ಓಕೆ, ಓಪನ್ ಮಾಡಿ, ಓಪನ್ ಮಾಡಿ ಆ ಸೈಡಿಗೆ ತಳ್ಕೊಳ್ಳಿ ಅದನ್ನು. ಈ ಥರ ಸೈಡಿಗೆ ಬಿಟ್ಕೊಳ್ಳಿ. ಇದು ಫಸ್ಟು ನೀವು ಒಂದು ಸಾರಿ ಸೂಕ್ಷ್ಮವಾಗಿ ಗಮನಿಸಿ. ನೋಡಿ, ಮೋಟಾರ್ ಇದೆ, ಪುಲ್ಲಿ ಇದೆ, ಆ್ಯಂಗ್ಲರ್ಗಳಿದೆ. ನೀವು ಯಾವುದನ್ನೇ ಬಿಚ್ಚಬೇಕು, ಗೊಂದಲ ಆಗಬೇಡ್ರಿ ನೀವು. ಈಗ ನಾವು ಮಾಡ್ಬೇಕಾಗಿರೋದೇನು, ಇದನ್ನ ಇಂಪಲ್ಲರ್ನ ನಾವು ಚೇಂಜ್ ಮಾಡಬೇಕಾದ್ರೆ ಇಂಪಲ್ಲರು ಬಾಟಮ್ಗೆ ನೋಡಿ, ಇಲ್ಲಿಂದ ಪುಲ್ಲಿ ಬಂದು ಇಲ್ಲಿ ಕನೆಕ್ಟ್ ಆಗಿರುತ್ತೆ. ಇದನ್ನು ಫಸ್ಟ್ ಬಿಚ್ಚಬೇಕು. ಇದನ್ನು ಬಿಚ್ಚಿ, 10 ಅನ್ನೋ ಸ್ಪಾನರು ಫಸ್ಟ್ ಬೆಲ್ಟ್ ಬಿಚ್ಚಿ. ಅದು ಬಿಚ್ಚಬೇಕಾದ್ರೆ ಫಸ್ಟ್ ಬೆಲ್ಟ್ ಬಿಚ್ಚಬೇಕಾಗುತ್ತೆ.
ಬೆಲ್ಟ್ ಬಿಚ್ಕೊಳ್ಳಿ ಸುಲಭ ನೋಡಿ, ಸುಲಭವಾಗಿ ಬಿತ್ತಾರೆ ಬೆಲ್ಟನ್ನ. ಇವಾಗ ಬೆಲ್ಟ್ ಬಿಚ್ಚಾಯ್ತಾ? ಓಕೆ. ಈಗ ಈ ಪುಲ್ಲಿ ಬಿಚ್ಚಿ, ಇದನ್ನ ಆ ಬಿಚ್ಚಿ ಪುಲ್ಲಿ ಬರುತ್ತೆ, ಬಿಚ್ಚಿ. ಫೈನ್, ಸೂಪರ್. ನೋಡಿ ಇವಾಗ ಮೋಟ್ರ್ ಬಿಚ್ಚಬಾರ್ದು. ನೋಡಿ ಇವಾಗ ಪುಲ್ಲಿನ ಬಿಚ್ಚಿದ್ದೀರಾ, ಇವಾಗ ನಿಮ್ಗೆ ಮೋಟ್ರ್ ಕಾಣ್ತಾ ಇದೆ ಮತ್ತು ಕ್ಲಾಂಪ್ ಕಾಣ್ತಾ ಇದೆ. ಇಲ್ಲಿ 6 ಬೋಲ್ಟನ್ನು ಹಾಕಿ ಟೈಟ್ ಮಾಡಿದ್ದೀವಿ. 1 2 3 4 5 6, 6 ಬೋಲ್ಟ್ ಇದೆ. 6ನ್ನು ಕೂಡ ಬಿಚ್ಚಬೇಕಾಗುತ್ತೆ. ಬಿಚ್ಚಿ 6ನ್ನು. 14ನೇ ನಂಬರ್ ಸ್ಪಾನರು ಬಿಚ್ಚಿ. ಇವಾಗ ಮೋಟ್ರ್ ಬಿಚ್ಚಬಾರ್ದು. ಕೆಲವರು ಮೋಟ್ರ್ ಬಿಚ್ಚಲಿಕ್ಕೆ ಹೋಗ್ತಾರೆ, ಮೋಟ್ರ್ ಬಿಚ್ಚಲಿಕ್ಕೆ ಹೋಗ್ಬೇಡ್ರಿ, ಬಿಚ್ಚಿ. ಇವಾಗ 6 ನಟ್ಟು ಬೋಲ್ಟು ಬಿಚ್ಚಿದ್ರೆ ನೀವು ಇವಾಗ ನೋಡಿ ಕೆಪಾಸಿಟರ್ ಬಿಚ್ಚಿ ಇದನ್ನ.
ಬಿಚ್ಚಾಯಿತು.
ನೋಡಿ ಈ ಕೆಪಾಸಿಟರ್ ಬಿಚ್ಕೊಳ್ಳಿ. ಇವಾಗ ನೋಡಿ ಬಿಚ್ತಾ ಇದ್ದಾರೆ ನೋಡಿ. ಇವಾಗ ಬಿಚ್ಚಿ, ಇವಾಗ ಆ ಮೋಟ್ರ್ ಸಹಿತ ಆ ಕ್ಲಾಂಪ್ ಸಹಿತ ಕೆಳಗಡೆ ಎತ್ತಿಡಿ ಅದನ್ನ. ಎತ್ತು ಬಿಚ್ಕೊಳ್ಳಿ, ಎತ್ಕೊಳ್ಳಿ. ವೆರಿ ಗುಡ್, ಫೈನ್, ಎತ್ಕೊಳ್ಳಿ. ಎತ್ತಿ ಅದ್ರೊಳಗಡೆ ಇಡಿ. ಸಪ್ರೇಟ್ ಆಯ್ತು. ಇವಾಗ ವಾಟರ್ ಪೈಪ್ ಇದೆ ನೋಡಿ, ವಾಟರ್ ಪೈಪ್ ಓಪನ್ ಮಾಡ್ಕೊಳ್ಳಿ. ವಾಟರ್ದು ಪೈಪ್ ಬಿಚ್ಚಿ ನೋಡಿ, ಹ್ಯಾಂಗಿದೆ ನೋಡಿ, ಹ್ಯಾಂಗ್ ಬಿಚ್ಚಾಕಿದ್ದೀರಾ ತೋರಿಸಿ ಹ್ಯಾಂಗನ. ನೋಡಿ ಹ್ಯಾಂಗನ್ನ ಬಿಚ್ಕೊಂಡು ವಾಟರ್ ಪೈಪ್ ಓಪನ್ ಆಯ್ತಾ. ಇವಾಗ ಸಪ್ರೇಟ್ ಮಾಡಿ ಇದನ್ನ. ಈಗ ಬಾಡಿನ ಸಪ್ರೇಟ್ ಆಯ್ತು. ಇವಾಗ ಬಾಡಿ ಸಪ್ರೇಟ್ ನೋಡಿ, ಈಗ ಸಪ್ರೇಟ್ ಬಂತು. ಇವಾಗ ಸಪ್ರೇಟ್ ಆಗಿದೆ ನೋಡಿ. 10 ಅನ್ನೋ ಸ್ಪಾನರು ಎಷ್ಟಿದೆ ಅಲ್ಲಿ ಬೋಲ್ಟು?
6.
6 ಇದೆ. 6ನ್ನು ಬಿಟ್ಟು ಬಿಚ್ಚಿ, ಅದನ್ನ ಬಿಚ್ಚಿ ನೋಡಿ. ಈ ಹಂತದಲ್ಲಿ ನೀವು ಗಮನಿಸಬೇಕಾದ ಅಂಶ ಏನಪ್ಪಾ ಅಂದ್ರೆ, ಈ ಬೋಲ್ಟ್ ಇದೆ ನೋಡ್ರಿ, ಈ 5 ಬೋಲ್ಟ್ಗಳು ಕೂಡ ಒಂದ್ ಅಳತೆ ಇರುತ್ತೆ. ಇದು ಮಾತ್ರ, ಈ ಬೋಲ್ಟ್ ಮಾತ್ರ ಸ್ವಲ್ಪ ಹೈಟ್ ಇರುತ್ತೆ. ಇದನ್ನ ಗಮನಿಸ್ಕೊಬೇಕು ನೀವು, ಓಕೆನಾ?
ಹೌದು ಹೌದು.
6 ನಟ್ಟುಗಳು ಬಿಚ್ಚಿದಿರಿ, ಓಕೆ. ಅದರಲ್ಲಿ ಎಲ್ಲವನ್ನೂ ಕೂಡ ಒಂದೇ ಲೆವೆಲ್ಗೆ ಇದೆಯಾ, ಯಾವ್ದಾದ್ರು ವ್ಯತ್ಯಾಸ ಇದೆ ನೋಡಿ.
ಇಲ್ಲ ಇಲ್ಲ, ಆ ಥರ ಇಲ್ಲ. 5 ಮಾತ್ರ ಒಂದೇ ಲೆವೆಲ್ಗೆ ಇರೋದು. ಬಟ್ ಇದು ಮಾತ್ರ ಸ್ವಲ್ಪ ಹೈಟ್ ಐತೆ, ಹೈಟ್ ಇದೆ.
ಹೈಟ್ ಇದೆ. ಓಕೆ ನೋಡಿ ವೀಕ್ಷಕರೇ, ನೀವು ಹೈಟ್ ಇರ್ತಕ್ಕಂಥದ್ದನ್ನ ಜ್ಞಾಪಕ ಇಟ್ಕೊಬೇಕು. ಯಾವ ಕಡೆ ಹೈಟ್ ಇದೆ ಅಂತಕ್ಕಂಥದ್ದನ್ನ ಜ್ಞಾಪಕ ಇಟ್ಕೊಳ್ಳಿ. ಇವಾಗ ಬಿಚ್ಚಿ ಅದನ್ನ ತೆಗೀರಿ. ಓಕೆ, ಎತ್ಕೊಳ್ಳಿ ಅದನ್ನ. ಓಕೆ, ಈಗ ಹೊಸ ತಗೊಳ್ಳಿ ಕೈಗೆ. ಈಗ ಎರಡು ಈಕ್ವಲ್ ಆಗಿದೆಯಾ? ಎರಡು ಒಂದೇನಾ? ಅದನ್ನ ಇಟ್ಕೊಳ್ಳಿ. ನೀವು ಒಂದ್ಸಾರಿ ಕನ್ಫರ್ಮ್ ಮಾಡ್ಕೊಬೇಕು, ಇದರಲ್ಲಿ ಎಷ್ಟು ಬೋಲ್ಟ್ಸ್ ಇದೆ, ಅದರಲ್ಲಿ ಎಷ್ಟು ಬೋಲ್ಟ್ ಇದೆ, ಕರೆಕ್ಟ್ ಲೆಕ್ಕ ಹಾಕೊಬೇಕು. ಅದರಲ್ಲಿ ವಾರ ಇದೆ, ಇದರಲ್ಲಿ ವಾರ ಇದೆ. 6ರಲ್ಲಿ ಒಂದು ಮಾತ್ರ ಹೈಟ್ ಇದೆ, ಅದರಲ್ಲಿ ಇದೆಯಾ ಹೈಟ್ ಆಗಿರೋದು?
ಹೌದು ಐತೆ.
ಇವಾಗ ಚೆನ್ನಾಗಿರೋದು ತಗೊಂಡಿದ್ದೀರಿ ಕೈಗೆ, ಓಕೆನಾ?
ಹೌದು,
ಇವಾಗ ಹೈಟ್ ಆಗಿರೋದೆ ಒಂದು ಎಲ್ಲಿದೆ ತೋರಿಸಿ, ಹೈಟ್ ಆಗಿರೋದು ಅದು ಎಲ್ಲಿ ಬರಬೇಕು?
ಇಲ್ಲ ಐತೆ. ಅದು ಇಲ್ಲಿಗೆ ಬರಬೇಕು,
ವೆರಿ ಗುಡ್ ವೀಕ್ಷಕರು, ಇದನ್ನು ಜ್ಞಾಪಕ ಇಟ್ಕೊಬೇಕು. ನೀವು ಮತ್ತೆ ಫಿಟ್ ಮಾಡಿದ್ಮೇಲೆ ಆಮೇಲೆ ಮತ್ತೆ ಗೊಂದಲ ಆಗಿ ಮತ್ತೆ ಬಿಚ್ಚುವಂತ ಸಾಹಸ ಮಾಡಬೇಡ್ರಿ. ಫಿಟ್ ಮಾಡೋಕೆ ಮೊದಲೇನೆ ಉದ್ದಾಗಿರ್ತಕ್ಕಂಥದ್ದನ್ನ ಎಲ್ಲ ಹಾಕಬೇಕು.
ಇಲ್ಲಿ ಹಾಕೋಬೇಕು ನೀವು. ಇದಕ್ಕೆ ಆಪೋಸಿಟ್ ಇರಬೇಕು, ಇದಕ್ಕೆ ಆಪೋಸಿಟ್ ಇರಬೇಕಿದು.
ಫೈನ್, ಓಕೆ. ಆಪೋಸಿಟ್ ಎಲ್ಲಿಗೆ ಆಪೋಸಿಟು? ಅದಕ್ಕೆ ಆಪೋಸಿಟ್ ಇರಬೇಕು. ಓಕೆ, ಇವಾಗ ಹಾಕಿ ನೋಡಿ ಯಾವ ಥರ ಹಾಕ್ತಾರೆ ಅಂತಕ್ಕಂಥದ್ದು ನೋಡ್ಕೊಳ್ಳಿ. ಇವಾಗ ನೋಡಿ, ಹಾಕೋದ್ನು ಕೂಡ ನೀವು ಕನ್ಫ್ಯೂಸ್ ಮಾಡ್ಕೊಂಬಿಡ್ರಿ. ಒಳಗಡೆ ಕೈ ಹಾಕಿ ಎತ್ಕೊಬೇಕು. ಇವಾಗ ಆ ಉದ್ದಾಗಿರ್ತಕ್ಕಂಥ ಬೋಲ್ಟು ಇಲ್ಲಿ ಬರೋ ಥರ ನೋಡಿ, ಎಲ್ಲಿ ಬರುತ್ತೆ ನೋಡ್ಕೊಳ್ಳಿ.
ನೋಡಿ ಇಲ್ಲಿ ಬರ್ತಾ ಇದೆ ನೋಡಿ. ಹಾ ಫೈನ್. ನೋಡಿ ನೋಡಿ ಐದನ್ನು ಕೂಡ ಒಂಥರ ಇದೆ, ಇದೊಂದು ಸ್ವಲ್ಪ ಉದ್ದಕ್ಕಿದೆ. ಯಾತಕ್ಕೆ ಉದ್ದಕ್ಕಿದೆ ಅಂದ್ರೆ ಅಲ್ಲಿಗೆ ಕೆಪಾಸಿಟರ್ ಹಾಕ್ತೀವಿ. ಆ ಕೆಪಾಸಿಟರ್ ಹಾಕ್ತಕ್ಕಂಥ ಒಂದು ಬೋಲ್ಟು ಉದ್ದ ಇರುತ್ತದೆ, ಅದನ್ನ ಜಾಪ್ಗೆ ಇಟ್ಕೊಬೇಕು ತಾವು. ಇವಾಗ ಅದೇ ವಾಸರ್ಗಳು ಮತ್ತು ನಟ್ಟುಗಳು ಹಾಕಿ ಮತ್ತೆ ಅದೇ ಥರ ಟೈಟ್ ಮಾಡಿ. ಇವಾಗ ನೋಡಿ, 10 ಅನ್ನೋ ಸ್ಪಾನರ್ ತಗೊಂಡು ಎಲ್ಲವನ್ನು ಟೈಟ್ ಮಾಡಿ. ಓವರ್ ಟೈಟ್ ಮಾಡಬಾರ್ದು. ಒಂದು ಕೈ ಬಿಗಿನಲ್ಲಿ ಸ್ವಲ್ಪ ನಿಮ್ಮ ಕೈಗೆ ಬಿಗಿ ತಾಗೋ ಥರ, ನಿಮ್ಮ ಕೈಗೆ ಎಲ್ಲಿ ಎಷ್ಟು ಟೈಟ್ ಮಾಡಿದ್ರೆ ಸಾಕು ಅನ್ಸುತ್ತೆ ಅಷ್ಟನ್ನು ಟೈಟ್ ಮಾಡಿ, ಟೈಟ್ ಮಾಡಿ ಈ ಥರ. ಓಕೆ, ಈಗ ಆದ್ರೂ ನೆಟ್ಟು ಬಿಟ್ಟು ಟೈಟ್ ಮಾಡಿದ್ರಾ?
ಎಲ್ಲ ಆಯಿತು.
ಓಕೆ, ಈಗ ನೆಕ್ಸ್ಟ್ ಏನು ಮಾಡ್ತೀರಾ? ಹಾಂ, ವೆಯ್ಟ್ ವೆಯ್ಟ್ ವೆಯ್ಟ್, ಇವಾಗಲ್ಲ, ಇವಾಗ ಪುಲ್ಲಿ ಫಿಟ್ ಮಾಡಬಾರ್ದು. ಫಸ್ಟ್ ಮೋಟ್ರ್ ಫಿಟ್ ಮಾಡಿ. ಎತ್ಕೊಳ್ಳಿ, ಮೋಟ್ರ್ ಎತ್ಕೊಳ್ಳಿ, ಎತ್ಕೊಳ್ಳಿ. ಭಾಳ ಈಸಿ ಇರುತ್ತೆ ಗ್ರಾಹಕರೇ, ಭಾಳ ಈಸಿ ಇರುತ್ತೆ, ನೀವೇನು ಕನ್ಫ್ಯೂಸ್ ಆಗ್ಬೇಡ್ರಿ. ಅಲ್ಲಿ ಹೇಗಿತ್ತು ಹಾಗೇನೆ ಕುಣಿಸಿ ಅಷ್ಟೇ. ನೋಡಿ ಈಗ ಕೂರಿಸ್ತಾ ಇದ್ದಾರೆ. ಆ ಬಾಟಮ್ ಇರಲಿ ಬಿಡ್ರಿ, ಅದು ನೇತಾಡ್ತಾ ಇರುತ್ತೆ, ಅದು ನೇತಾಡ್ತಾ ಇರುತ್ತೆ, ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಬಿಡ್ರಿ. ಇವಾಗ ಕೂರಿಸಿ ಅಲ್ಲಿ ಮೊದ್ಲು ಹೇಗಿತ್ತ ಕೂರಿಸಿ ಹಾಗೆ.
ಇದಕ್ಕೆ ಮುಂಚೆ ಇದನ್ನು ವಾಸರ್ ಹಾಕೋಬೇಕು ನೀವು.
ಹಾಂ, ವಾಸರ್ಗಳಿದೆ ನೋಡ್ರಿ, ಕರೆಕ್ಟ್. ಆ ವಾಸರ್ಗಳು ಹಾಕಿ ಫಸ್ಟ್ ಹಾಕೊಳ್ಳಿ ಬಾಟಮ್ಗೆ. ನೋಡಿ ಅಲ್ಲೊಂದು ವಾಸರು, ನೋಡಿ ಇಲ್ಲಿ ಬಾಟಮ್ಗೆ ಇಲ್ಲೊಂದು ವಾಸರು ಹಾಕೊಳ್ಳಿ ಈ ಥರ. ಹಾಕೊಂಡು ಮೊದಲು ಹೇಗಿತ್ತು ಹಾಗೆ ಫಿಟ್ ಮಾಡ್ರಿ ಅಷ್ಟೇ, ಇನ್ನೇನಿಲ್ಲ. ಟೈಟ್ ಮಾಡಿ ಆ ಥರ. ಅದು 4ನೇ ನಂಬರ್ ಸ್ಪಾನರು ಟೈಟ್ ಮಾಡಿ. ಇವಾಗ ಎಷ್ಟು ಟೈಟ್ ಮಾಡಿದ್ರಿ ಆ ಕಡೆ?
ಈ ಕಡೆ 4 ಮಾಡಿದೆ, ಈ ಕಡೆ ಇನ್ನೂ 2 ಐತೆ.
ಈಗ ಎಷ್ಟಿದೆ ಇನ್ನ? ಹಾಂ, ಮಾಡಿ, ಅದು ಎರಡು ಮಾಡಿ. ನೋಡಿ ಮೋಟಾರ್ ಫಿಟ್ ಮಾಡಿದ್ಮೇಲೆ ನೀವು ಕೆಪಾಸಿಟರ್ ಫಿಟ್ ಮಾಡ್ಕೊಬೇಕು. ನೋಡಿ ಇವಾಗ ಕೆಪಾಸಿಟರ್ದು ಕ್ಲಾಂಪ್ ಹಾಕ್ತಾ ಇದ್ದಾರೆ, ಕ್ಲಾಂಪ್ ಹಾಕಿ. ನೋಡಿ ಅಲ್ಲಿ ಕೆಪಾಸಿಟರ್ ಇದೆ, ನೋಡಿ ಅಲ್ಲಿ ಕೆಪಾಸಿಟರ್ ಇದೆ, ಕೆಪಾಸಿಟರ್ನ ಅಲ್ಲಿ ಹಾಕಿ, ಇಲ್ಲಿ ಒಳಗಡೆ ತಳ್ಳಿ ತಳ್ಳಿ ಒಳಗಡೆ. ಹಾಂ ಫೈನ್. ತಳ್ಳಾದ್ಮೇಲೆ ಅದನ್ನು ಕ್ಲೀನಾಗಿ ಟೈಟ್ ಮಾಡ್ಕೊಳ್ಳಿ. ಹಾಂ, ಟೈಟ್ ಮಾಡಿ, ಅದನ್ನ ಟೈಟ್ ಮಾಡ್ಕೊಂಡ್ರಾ? ಹಾಂ ಓಕೆ. ಈಗ ನೆಕ್ಸ್ಟ್ ಏನು ಮಾಡ್ತೀರಾ? ಹಾಂ, ಪುಲ್ಲಿ, ಈಗ ಪುಲ್ಲಿ ಹಾಕಿ ಅಲ್ಲಿ. ಆ ಪುಲ್ಲಿ ಹಾಕುವಾಗ ಅಲ್ಲಿ ಗ್ರೂ ಇರುತ್ತೆ, ಆ ಗ್ರೂನ ನೋಡಿ ಹಾಕಿ, ಆ ಗ್ರೂ ಕಡೆಗೆ ಕರೆಕ್ಟಾಗಿ ಹಾಕಿ. ನೋಡಿ ಇವಾಗ ಪುಲ್ಲಿನ ಹಾಕೊಳ್ಳಿ ಒಳಗಡೆ. ಒಳಗಡೆ ಒಂದು ಗ್ರೂ ಇರುತ್ತೆ, ಅದನ್ನು ನೋಡ್ಕೊಳ್ಳಿ, ನಿಮಗೆ ಗೊತ್ತಾಗುತ್ತೆ ಯಾವ ಕಡೆ ಪುಲ್ಲಿ ಹಾಕ್ಬೇಕು ಅಂತಕ್ಕಂಥದ್ದು ನೋಡಿದ್ರೆ ಗೊತ್ತಾಗುತ್ತೆ. ಹಾಕೊಳ್ಳಿ ಅಲ್ಲಿಗೆ, ತಳ್ಳಿ ಒಳಗಡೆಗೆ, ತಳ್ಳಿ ಒಳಗಡೆ. ಹಾಂ ಫೈನ್. ಇದನ್ನು ಒಂದು ಲೆವೆಲ್ ಮೇಂಟೈನ್ ಮಾಡ್ರಿ, ಎತ್ತರನೂ ಮಾಡಬಾರ್ದು, ಕೆಳಗಡೆ ಹಾಕ್ಬಾರ್ದು, ಲೆವೆಲ್ ಆಗಿರ್ಬೇಕದು. ಹಾಂ ಲೆವೆಲ್, ಹಾಂ ಓಕೆ, ಲೆವೆಲ್ಗೆ ಇಟ್ಕೊಳ್ಳಿ. ಹಾಂ ಫೈನ್. ಟೈಟ್ ಮಾಡಿ ಇವಾಗ, ಟೈಟ್ ಮಾಡಿ, ಕ್ಲೀನ್ ಟೈಟ್ ಮಾಡಿ. ಇವಾಗ ಆ ಪುಲ್ಲಿಗೆ ಚೆಕ್ ನಟ್ಗಳಿರುತ್ತೆ, ಚೆಕ್ ನಟ್ ಕೂಡ ಟೈಟ್ ಮಾಡ್ಕೊಬೇಕು ನೀವು. ಇವಾಗ ನೆಕ್ಸ್ಟು ನೋಡಿ ಬೆಲ್ಟ್ ಹಾಕ್ತಾ ಇದ್ದಾರೆ, ಆ ಬೆಲ್ಟ್ ಹಾಕೊಳ್ಳಿ. ಬೆಲ್ಟ್ ಹಾಕು ಸಿಂಪಲ್, ಭಾಳ ಸುಲಭವಾಗಿರುತ್ತೆ. ಆ ಒಳಗಡೆ ಒಂದು ಸಣ್ಣ ವೀಲ್ ಇರುತ್ತೆ, ಫಸ್ಟ್ ಸಣ್ಣ ವೀಲ್ಗೆ ಹಾಕಿ ನಂತರ ದೊಡ್ಡ ವೀಲ್ ನೋಡಿ ಯಾಕಾಯ್ತು ಇವಾಗ, ಭಾಳ ಸಿಂಪಲ್. ನೋಡಿ ಡೆಲಿವರಿ ಪೈಪ್ಗೆ ಹೆಂಗೆ ಹಾಕ್ತಾ ಇದ್ದಾರೆ ನೋಡಿ, ಡೆಲಿವರಿ ಪೈಪ್ಗೆ ಹೆಂಗೆ ಹಾಕೊಳ್ಳಿ ನೀವು, ಓಕೆನಾ?
ನೋಡಿ, ಇವಾಗ ಇಂಪಲ್ಲರ್ನ ಚೇಂಜ್ ಮಾಡಿದಿರಿ ನೋಡಿ, ಎಲ್ಲ ಫಿಟ್ ಆಯ್ತಲ್ವಾ?
ಆಯಿತು.
ಇವಾಗ ತಕ್ಷಣ ನೀವು ಅದನ್ನ ಕೆಳಗಡೆ ಬಾಟಮ್ನ ಫಿಕ್ಸ್ ಮಾಡಬಾರ್ದು. ಏನ್ ಮಾಡಬೇಕು?
ಫಸ್ಟು ಮೋಟ್ರ್ ರನ್ ಆಗುತ್ತಂತ ಚೆಕ್ ಮಾಡ್ಕೋಬೇಕು.
ಫಸ್ಟ್ ಇವಾಗ ಮಾಡಿರೋ ಕೆಲಸ ಕರೆಕ್ಟ್ ಆಗಿದೆಯಾ ಚೆಕ್ ಮಾಡ್ಕೊಬೇಕು.
ಹೌದು.
ಈಗ ಮೋಟ್ರ್ ಎಲ್ಲ ಕರೆಕ್ಟ್ ಆಗಿದೆಯಾ, ಬೆಲ್ಟ್ ಎಲ್ಲ ಕರೆಕ್ಟ್ ಆಗಿ ಹಾಕಿದಾರೆ ಏನು ಅಂತಕ್ಕಂಥದ್ದನ್ನ ಇವಾಗ ಒಂದ್ಸಾರಿ ಆನ್ ಮಾಡ್ರಿ, ಆನ್ ಮಾಡಿ. ಫೈನ್, ಸೂಪರ್. ನೋಡಿ, ಇವಾಗ ನೀವು ಮಾಡಿರತಕ್ಕಂಥಕ್ಕೆಲ್ಲ 100% ಸಕ್ಸಸ್ಫುಲ್ ಆಗಿದೆ. ಈಗ ಮೋಟರ್ ಎಲ್ಲ ಕರೆಕ್ಟ್ ರನ್ ಆಗ್ತಾ ಇದೆಯಾ?
ಹೌದು.
ಫೈನ್. ಇವಾಗ ಸ್ವಿಚ್ ಆಫ್ ಮಾಡ್ಬಿಡಿ. ಇವಾಗ ಆಫ್ ಮಾಡ್ಕೊಂಡು ಈ ಬಾಟಮ್ನ ಅದೇ ತರ ಫಿಟ್ ಮಾಡಿ ಎತ್ತಾಕೊಳ್ಳಿ. ನೋಡಿ, ಆ ರೆಡ್ ನಾಬು ಆ ನೇಮ್ ಇರೋ ಕಡೆ ಬರಬೇಕು. ಆ ಸ್ಕ್ರೂಗಳು ಗೊತ್ತಾಗುತ್ತೆ ಯಾವ ರೀತಿ ಕೂರ್ಬೇಕು ಅಂತಕ್ಕಂಥದ್ದು ನಿಮ್ಗೆ ನೋಡಿದ್ರೆ ಗೊತ್ತಾಗುತ್ತೆ. ಹಾಕೊಳ್ಳಿ ಹಾಗೆ. ನೋಡಿ, ಈಗ 6 ಸ್ಕ್ರೂಗಳನ್ನ ಹೇಗೆ ಬಿಚ್ಚಿದಿರೋ ಅದೇ ಥರ ಟೈಟ್ ಮಾಡಿ. ಇವಾಗ ನೇರವಾಗಿ ಇಟ್ಕೊಳ್ಳಿ, ಇಡೀ ನೇರ ನೇರ ಮಾಡಿ. ನೇರ ಮಾಡಿದ್ರಾ ಇಟ್ಕೊಳ್ಳಿ. ಇವಾಗ ಒಂದ್ಸಾರಿ ಕ್ರಾಸ್ ಚೆಕ್ ಮಾಡ್ಬೇಕಾಗತ್ತೆ. ಆನ್ ಮಾಡ್ರಿ, ಸ್ವಿಚ್ ಹಾಕಿ. ರನ್ ಆಗ್ತಾ ಇದೆಯಾ?
ಹೌದು.
ರನ್ ಆಗ್ತಾ ಇದೆ. ನೋಡಿ, ರನ್ ಆಗ್ತಾ ಇದೆ. ಇವಾಗ ಇಂಪಲ್ಲರ್ನ ಯಶಸ್ವಿಯಾಗಿ ಇವರು ಜೋಡಿಸಿದ್ದಾರೆ. ಓಕೆನಾ? ಇದುವರೆಗೆ ನೀವು ವಿಡಿಯೋ ನೋಡಿದಿರಲ್ಲ, ಬಹಳ ಇಂಪಾರ್ಟೆಂಟ್ ಪಾಯಿಂಟ್ ಅನ್ನು ನಾನು ಬಿಟ್ಟಿದ್ದೀನಿ. ಯಾತಕ್ಕೆ ಅಂದ್ರೆ ಕೊನೆಯಲ್ಲಿ ಹೇಳೋಣ ಅಂತೇಳಿ. ನೋಡಿ, ಎಲ್ಲರೂ ಮಾಡ್ತಕ್ಕಂಥ ಮಿಸ್ಟೇಕ್ ಏನಪ್ಪಾ ಅಂದ್ರೆ, ಆ ಇಂಪಲ್ಲರಲ್ಲಿ ಒಂದು ರಬ್ಬರ್ ಇದೆ ನೋಡಿ, ರಬ್ಬರ್ ಇದೆಯಾ?
ಐತೆ.
ಓಕೆ. ಈ ರಬ್ಬರ್ನ ನೀವೇನಾದ್ರು ಮರೆತು ಹಾಕ್ಲಿಲ್ಲ ಅಂದ್ರೆ ಏನಾಗುತ್ತೆ?
ನೀರು ಲೀಕೇಜ್ ಆಗುತ್ತೆ.
ನೀರು ಲೀಕೇಜ್ ಆಗುತ್ತೆ. ನೀವು ಆ ಫಿಟ್ ಮಾಡಿರ್ತಕ್ಕಂಥ ಇಂಪರಲ್ಲಿ ರಬ್ಬರ್ ಇದೆಯಾ ಅಂತಕ್ಕಂಥ ಕನ್ಫರ್ಮ್ ಮಾಡ್ಕೊಂಡು ಹಾಕ್ಬೇಕು. ಅರ್ಥ ಆಯ್ತಾ? ನೀವು ಅಷ್ಟೇ ವೀಕ್ಷಕರೇ, ಈ ರಬ್ಬರನ್ನ ಇದೆಯಾ ಇಲ್ವಾ, ರಬ್ಬರ್ನ ಹಾಕಿ ಕರೆಕ್ಟಾಗಿ ಆ ಡ್ರೈನ್ಗೆ ಕರೆಕ್ಟಾಗಿ ಕೂರ್ಬೇಕು. ಎತ್ಕೊಳ್ಳಿ ಅದನ್ನ, ಡ್ರೈನ್ ತೋರಿಸಿ. ನೋಡಿ, ಇಲ್ಲಿ ಡ್ರೈನ್ ಇದೆ. ಈ ಡ್ರೈನ್ಗೆ ರಬ್ಬರ್ ಕರೆಕ್ಟಾಗಿ ಕೂರ್ಬೇಕು. ಹಾಕಿ. ಈ ತರ ಕರೆಕ್ಟಾಗಿ ಕೂರ್ತ್ಕೊಬೇಕು. ಕೂತ್ಕೊಂಡ ನಂತರ ನೀವು ಅದನ್ನ ಇಂಪಲ್ಲರ್ನ ಫಿಟ್ ಮಾಡ್ಕೊಬೇಕು.
ಹೌದು.
ಇದು ಬಹಳ ಮುಖ್ಯವಾದಂಥದ್ದು. ಎಷ್ಟೋ ಜನ ಮಾಡ್ತಕ್ಕಂಥದ್ದು ಇಂಪಲ್ಲರ್ ಫಿಟ್ ಮಾಡ್ತಾರೆ, ಬಟ್ ಆ ರಬ್ಬರ್ ಹಾಕಿರಲ್ಲ. ಇಂಪಲ್ಲರ್ ಫಿಟ್ ಮಾಡ್ತಾರೆ, ವಾಸರ್ಗಳು ಹಾಕಿರಲ್ಲ. ಇಂಪಲ್ಲರ್ ಫಿಟ್ ಮಾಡ್ತಾರೆ, ಟೈಮರ್ ಫಿಟ್ ಮಾಡಿರಲ್ಲ. ಇಂಪಲ್ಲರ್ ಎಲ್ಲವನ್ನು ರೆಡಿ ಮಾಡಿರ್ತಾರೆ, ಒಳಗಡೆ ಸ್ಪಾನರ್ ಬಿಟ್ಬಿಟ್ಟಿರ್ತಾರೆ. ಅದು ಅನುಭವದ ಮಾತು ಹೇಳ್ತಾ ಇರ್ತಕ್ಕಂಥದ್ದು. ಹಾಗಾಗಿ ಎಲ್ಲ ಎಚ್ಚರಿಕೆ ಕ್ರಮಗಳನ್ನ ನಾನು ನೋಡ್ಕೊಬೇಕು. ವಿಡಿಯೋನ ನೋಡಿದಿರಿ ಅಲ್ವಾ, ಎಲ್ಲವೂ ಅರ್ಥ ಆಗಿದೆ ಅಂತ ಅನ್ಕೊಂತೀನಿ. ಬೈ ಚಾನ್ಸ್ ನಿಮ್ಗೆ ಅರ್ಥ ಆಗಿಲ್ಲ ಅಂದ್ರೆ ಮತ್ತೊಂದ್ಸರಿ ನೋಡಿ. ನಿಮಗೆ ಈ ಬಾಡಿ ಏನಾದ್ರು ಒಡೆದೋಗ್ಬಿಟ್ರೆ ಏನ್ ಮಾಡುವಂಥದ್ದು, ಈ ಮೋಟಾರು ಹಾಳಾದ್ರೆ, ಮೋಟಾರು ಫೇಲ್ ಆದ್ರೆ ಯಾವ ರೀತಿ ಅದನ್ನು ಫಿಟ್ಟಿಂಗ್ ಮಾಡಬೇಕು, ಈ ರಿಂಗ್ ಅಕಸ್ಮಾತ್ ನೀವು ಯೂಸ್ ಮಾಡ್ತಾ ಇದ್ದೀರಲ್ಲ ವಾಷಿಂಗ್ ಮಿಷಿನ್, ಈ ರಿಂಗ್ ಏನಾರ ಕಳ್ಕೊಂಡ್ಬಿಟ್ರೆ ಇದನ್ನ ಯಾವ ರೀತಿ ಫಿಟ್ ಮಾಡ್ಕೊಳ್ತಕ್ಕಂಥದ್ದು, ನೀವು ನೋಡ್ತಾ ಇದ್ದೀರಲ್ಲ. ಈ ಟೈಮರ್ ಹಾಳಾದ್ರೆ ಇದನ್ನ ಯಾವ ರೀತಿ ಫಿಟ್ ಮಾಡ್ತಕ್ಕಂಥದ್ದು, ಈ ಕೆಪಾಸಿಟರ್ ಹಾಳಾದ್ರೆ ಯಾವ ರೀತಿ ಫಿಟ್ ಮಾಡ್ತಕ್ಕಂಥದ್ದು. ಒಟ್ಟಾರೆ ನಾವು ಹೇಳೋದೇನಂದ್ರೆ, ನಿಮ್ಮ ಹತ್ರ ಇರ್ತಕ್ಕಂಥ ದೇಶಿ ಫೈಬರ್ ವಾಷಿಂಗ್ ಮಿಷಿನ್ ಆಗಿರ್ಬೋದು, ಸ್ಟೀಲ್ ವಾಷಿಂಗ್ ಮಿಷಿನ್ ಆಗಿರ್ಬೋದು, ಅಥವಾ ಬೇರೆ ಯಾವುದೇ ಪದಾರ್ಥ ಆಗಿರ್ಬೋದು, ಅದು ಹಾಳಾದಾಗ, ಕೆಟ್ಟೋದಾಗ, ಕೆಲಸ ಮಾಡದೇ ಇದ್ದಾಗ ಅಥವಾ ಬ್ರೇಕ್ ಆದಾಗ ಖಂಡಿತ ಗಾಬರಿ ಬೇಡ. ಪ್ರತಿಯೊಂದಕ್ಕೂ ಕೂಡ ನಾವು ನಮ್ಮ ಯೂಟ್ಯೂಬ್ನಲ್ಲಿ ಪರಿಹಾರವನ್ನು ಸೂಚಿಸಿ ನಿಮ್ಗೆ ಅರ್ಥ ಆಗೋ ರೀತಿಯಲ್ಲಿ ವಿಡಿಯೋಗಳನ್ನ ಮಾಡಾಕಿದ್ದೀವಿ. ಈ ವಿಡಿಯೋನ ನೀವು ನೋಡಬೇಕಾದ್ರೆ ದಯಮಾಡಿ ನಮ್ಮ ದೇಶಿ ಪ್ರಾಡಕ್ಟ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಇದೇ ರೀತಿ ಸಹಕಾರ ಮತ್ತು ಬೆಂಬಲ ನಿಮ್ಮಿಂದ ದೊರೀತಿದೆ ಅಂತ ತಿಳ್ಕೊತೀವಿ. ಎಲ್ಲರಿಗೂ ನಮಸ್ಕಾರ.